ಕಳಸಾ ಬಂಡೂರಿ ಯೋಜನೆಗಾಗಿ ನಾಳೆ KarnatakaBandhನ ಹಿನ್ನೆಲೆಯಲ್ಲಿ ಈಗ ಈ ಕುರಿತಂತೆ ಕನ್ನಡ ಪರ ಹೋರಾಟಗಾರ VatalNagaraj ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಇದ್ದಾರೆ.
ಗಾಂಧೀಜಿಯವರ ಸತ್ಯಾಗ್ರಹವನ್ನೇ ಹುಬ್ಬಳ್ಳಿಯಲ್ಲಿ, ನವಲಗುಂದ, ನರಗುಂದದಲ್ಲಿ ಅಲ್ಲಿ ರೈತರು ಮಹಾತ್ಮ ಗಾಂಧೀಜಿಯವರ ಸತ್ಯಾಗ್ರಹವನ್ನೇ ಅನುಸರಿಸಿದ್ರು. ಒಬ್ಬ MP ನೀವೇನಾಗಿದ್ದೀರಿ ಅಂತ ಕೇಳಲಿಲ್ಲ, ಒಬ್ಬ ಕೇಂದ್ರದ ಮಂತ್ರಿ ನೀವೇನಾಗಿದ್ದೀರಿ ಅಂತ ಕೇಳಲಿಲ್ಲ, ಮುಂದೇನ್ ಮಾಡಬೇಕು ಅಂತ ಕೇಳಲಿಲ್ಲ. ಇಲ್ಲಿ 300, 400, 500, 900 ದಿನಗಳ ಕಾಲ ಸತ್ಯಾಗ್ರಹ ನಡೆಯುವಾಗ ಪ್ರಧಾನಮಂತ್ರಿಯವರು 5 ಬಾರಿ ಕರ್ನಾಟಕ ಬಂದರು. ಒಂದು ಬಾರಿ ಆದರೂ ಅವರ ಗಮನಕ್ಕೆ ಅವರ ಪಕ್ಷದವರು ಯಾರೂ ತರಲಿಲ್ಲ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ. ಈ ಪರಿಸ್ಥಿತಿಯಲ್ಲಿ ತಾವು ಮಾಡದಂಥ ತಪ್ಪನ್ನ ಮುಚ್ಕೊಳ್ಳೋದಕ್ಕೆ ಇದು ರಾಜಕೀಯ ಪ್ರೇರಿತ ಅಂತ ಅನ್ನೋದು, ಕುಚೋದ್ಯ ಮಾಡೋದು, ಅಪಹಾಸ್ಯ ಮಾಡೋದು, ಪಿತೂರಿ ಮಾಡೋದು ಇವೆಲ್ಲ ಒಳ್ಳೇದಲ್ಲ. ಸಮಗ್ರ ಕನ್ನಡ ಪರ ಸಂಘಟನೆಗಳು, ಕನ್ನಡ ಒಕ್ಕೂಟದ ಮುಖಂಡರುಗಳಂತ ಸಾರಾ ಗೋವಿಂದ್, ಶಿವರಾಮೇಗೌಡರು, ಪ್ರವೀಣ್ ಕುಮಾರ್ ಶೆಟ್ಟಿ, KR Kumar, Manjunath Dev, Girish Gowda ಸೇರಿದಂತೆ ಇಡೀ ರಾಜ್ಯದ 2000ಕ್ಕೂ ಹೆಚ್ಚು ಕನ್ನಡ ಪರ ಸಂಘಟನೆಗಳು ಇವತ್ತು ಬಂದ್ಗೆ ಸಂಪೂರ್ಣ ಬೆಂಬಲ. ಈ ಬಂದ್ಗೆ ಯಾವುದೇ ಅನುಮಾನ ಪಡಬೇಕಾಗಿಲ್ಲ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ bandh ಕರ್ನಾಟಕ ರಾಜ್ಯಾದ್ಯಂತ. ಹಾಲು, ಔಷಧಿ ಅಂಗಡಿ, ಮಾಧ್ಯಮ, ಆಸ್ಪತ್ರೆಗಳು ಇವು ವಿನಾಯಿತಿ. ಈ ದೃಷ್ಟಿಯಿಂದ ಯಾರ್ಯಾರು ಏನೇನು bandh ಬಗ್ಗೆ, ನನ್ನ ಬಗ್ಗೆ ಅನೇಕ ವಿಚಾರಗಳನ್ನು ಮಾತಾಡಿದ್ದಾರೆ. ನಾನು ಯಾವುದನ್ನು ಮನಸ್ಸಿಗಿಟ್ಕೊಳ್ಳೋದಿಲ್ಲ. ಈ ರಾಜ್ಯದಲ್ಲಿ ಮಹದಾಯಿ ಕಳಸಾ ಬಂಡೂರಿ ಪ್ರಧಾನಮಂತ್ರಿ ಮಧ್ಯಪ್ರವೇಶ ಮಾಡಲೇಬೇಕು, ಬೇರೆ ಮಾತಿಲ್ಲ. ಪ್ರಧಾನಮಂತ್ರಿ ಮಧ್ಯಪ್ರವೇಶ ಮಾಡಬೇಕು. ರಾಜಕೀಯ ಏನಿದೆ ಇದರಲ್ಲಿ ಹೇಳಿ? ಮಧ್ಯಪ್ರವೇಶ ಮಾಡಿಸಿ. ಯಾಕೆ ಮಾಡಿಸ್ಬಾರ್ದು? ಮಾಡಿಸ್ತಕ್ಕಂಥ ಎಂಪಿಗಳು ನಮ್ಮ ರಾಜ್ಯದಲ್ಲಿ ಜಾಸ್ತಿ ಜನ ಬಿಜೆಪಿಯವ್ರು ಗೆದ್ದಿದ್ದೀರಿ, ಮಾಡಿಸಿ. ನಾಳೆ ಬೆಳಿಗ್ಗೆ ಬರ್ತಾರಲ್ಲ ಕರ್ನಾಟಕಕ್ಕೆ 4ನೇ ತಾರೀಕು, ಅಷ್ಟರೊಳಗೆ ನಾಳೆ 25 bandh, ಬೆಳಗ್ಗೆ 6ರಿಂದ ಸಂಜೆ 6. 4ನೇ ತಾರೀಕು ದಿವಸ ಪ್ರಧಾನಿ ಬರೋ ದಿವಸ 10,000 ಜನ ಧಾರವಾಡದಿಂದ ಇಲ್ಲಿ ಬರ್ತಾ ಇದ್ದಾರೆ ಬೆಂಗಳೂರಿಗೆ. ಧಾರವಾಡ ಬಿಟ್ಟು ರಾಜ್ಯದ ಮೂಲೆ ಮೂಲೆಗಳಿಂದ ಪ್ರಧಾನಮಂತ್ರಿಯವರು ಒತ್ತಾಯ ಮಾಡೋದಕ್ಕೆ ಜನ ಬರ್ತಾ ಇದ್ದಾರೆ. ಅಷ್ಟರೊಳಗೆ ಬಿಜೆಪಿ ಮುಖಂಡರುಗಳು ಪ್ರಧಾನಮಂತ್ರಿಯವರಿಗೆ ಹೇಳಿ, ನಾನು ಮಧ್ಯಸ್ಥಿಕೆ ವಹಿಸ್ತೀನಿ, ಸಮಸ್ಯೆ ಬಗೆಹರಿಸ್ತೀನಿ, ನೀರು ಕೊಡಿಸ್ತೇನೆ ಅಂತ ಹೇಳಿ ಭರವಸೆ ಕೊಟ್ಟು ಇದನ್ನ ನ್ಯಾಯಮಂಡಳಿಯ ಮುಂದೆ ಪ್ರಮಾಣ ಪತ್ರವಾಗಿ ಮಂಡಿಸ್ತೀವಿ ಅಂತ ಹೇಳಿ 4ನೇ ತಾರೀಕು bandh ಮಾಡೋದಿಲ್ಲ, ಕಂತ ಮಾಡೋದಿಲ್ಲ, ಪ್ರಾಮಾಣಿಕವಾಗಿ ಆ ಮೂಲೆಗೆ ಹೋಗೋದಿಲ್ಲ. ಹೇಳಿ ಅವರು, ಹೇಳಿ 25 ಆಯ್ತಲ್ಲ, 25
ಇವತ್ತು ಹೇಳಲಿ, ಇವತ್ತು ಹೇಳಲಿ, ವಾಪಸ್
ಇವತ್ತೇಳಿ ಇವತ್ತೇಳಿ ನಾಳೆ ಬೆಳಗ್ಗೆ ನಾವು ಯಾರು
ಇವತ್ತು ಹೇಳಲಿ. ಬಂದ್ ಮಾಡಲ್ಲ, ಬಂದ್ ಮಾಡಲ್ಲ.
bandh ಮಾಡಲ್ಲ, ವಿಜಯೋತ್ಸವ ಅಂತೀವಿ. ಇದು ಸ್ಪಷ್ಟ. ರಾಜಕೀಯ ಇಲ್ಲ. ರಾಜಕೀಯ ಬಿಜೆಪಿ ಕಾಂಗ್ರೆಸ್ನವ್ರಿಗಿರ್ಬೋದು, ನಮಗೆ ಅಂತ ರಾಜಕೀಯ, ನಾವೇನ್ ರಾಜಕೀಯ ಮಾಡಬೇಕಾಗಿದೆ? ಮತ್ತು ಯಾಕೆ ಬೆಂಬಲ ಕೊಡಬಾರ್ದು? ಬೆಂಬಲ ಕೊಟ್ಟವ್ರು ತಗೊಳ್ಬಾರ್ದು ಅಂತ ಏನಿದೆ? ಏನ್ ಮಡಿವಂತಿಕೆನ ಇದು? ಯಾರೇ ಬೆಂಬಲ ಕೊಡ್ಲಿ, ನಿಮಗೆ ದೇವರು ಬುದ್ಧಿವಂತ ಕೊಟ್ಟು ಈ ರಾತ್ರಿ 7-8 ಕೆರೆವರೆಗಾದ್ರೂ ನೀವು ಬುದ್ಧಿ ಬಂದು ಬಿಜೆಪಿಯವರು ನೀವು ಬೆಂಬಲ ಅಂತ ಹೇಳಿ ಸ್ವೀಕಾರ ಮಾಡ್ಬಿಡ್ತೀವಿ, ನಿಮ್ ಬೆಂಬಲ ತಗೊಬಿಡ್ತೀವಿ, ಬೇರೆ ಮಾತು ಬೇಡ. ಸುಮ್ಮನೆ ಯಾಕೆ ಇಡೀ ರಾಜ್ಯವೇ ಒಂದಾಗಿ, ಇಡೀ ರಾಜ್ಯವೇ ಒಂದಾಗಿ ನೀವು ಬಿಜೆಪಿಯವರ ಒಂದಾದರೆ ನಿಮ್ಗೆ ಎಷ್ಟು ನೋವಾಗ್ಬೋದು. ಅಲ್ಲಿರ್ತಕ್ಕಂಥ ಮುಖಂಡರುಗಳು, ನಮ್ಮ ಸ್ನೇಹಿತರುಗಳೇ, ಸ್ವಲ್ಪ ಗಂಭೀರವಾಗಿ ಇದನ್ನ ನೀವು ಚಿಂತನೆ ಮಾಡಿ 8-9 ಗಂಟೆ ಒಳಗಾಗಿ ನೀವು ನಮ್ದು ಬೆಂಬಲ ಇರಲಿ ಅಂತ ಹೇಳಿ ಹೇಳಿ ನೀವು ಹೊರಗೆ ಹೋಗಬೇಡಿ, ಈ ರಾಜ್ಯದ ಜನರಿಂದ ದೂರ ಹೋಗಬೇಡಿ, ಕನ್ನಡಿಗರಿಂದ ದೂರ ಹೋಗಬೇಡಿ, ರೈತರಿಂದ ದೂರ ಹೋಗಬೇಡಿ, ಹೊಂದಾಣಿಕೆ ಮಾಡಿ ನಮ್ಮ ಬೆಂಬಲ ಇದೆ ಅಂತ ಹೇಳಿ ನಾವು ಪ್ರಾಮಾಣಿಕವಾಗಿ ನಿಮ್ಮ ಬೆಂಬಲವನ್ನ ಸ್ವೀಕಾರ ಮಾಡ್ತೀವಿ. ನಮ್ದೇನಿಲ್ಲ, ಇದಲ್ಲೇನು ರಾಜಕೀಯ ಏನಿಲ್ಲ.
ಮತ್ತು ಯಾವುದೇ ಅಪಪ್ರಚಾರಕ್ಕೆ ಕಿವಿ ಕೊಡಬೇಡಿ. ಈ ಎಲ್ಲ ಒಂದೇ ಧ್ವನಿ, ಒಂದೇ ಧ್ವನಿ. 5ರಿಂದ 25ನೇ ತಾರೀಖು ಬೆಳಗ್ಗೆ 6ರಿಂದ ಸಂಜೆ 6, ಅಂದರೆ ನಾಳೆ ಬೆಳಗ್ಗೆ 6ರಿಂದ ಸಂಜೆ 6. ಈ ಬಗ್ಗೆ ಯಾವ ಅನುಮಾನ ಇಲ್ಲ. bandh ಕಾಯಂ, bandh ಕಾಯಂ, bandh ಕಾಯಂ, ಬೇರೆ ಮಾತು ಇಲ್ವೇ ಇಲ್ಲ. ಎಲ್ಲ ಬೀದಿಗೆ ಭದ್ರವಾಗಿ ಇದ್ದು ನಾಳೆ ಮೆರವಣಿಗೆಯಲ್ಲಿ 1 ಲಕ್ಷ ಜನ ಸೇರಲೇಬೇಕು. 1 ಲಕ್ಷ ಜನ ಸೇರಬೇಕು. ಟೌನ್ ಹಾಲಿಂದ ಭಾರಿ ಮೆರವಣಿಗೆ ಫ್ರೀಡಂ ಪಾರ್ಕ್ ವರೆಗೆ. ಯಾವ್ರಿಗೆ ಹೆದರಬೇಕಾಗಿಲ್ಲ, ಅಪಪ್ರ ಕಿವಿ ಕೊಡಬೇಡಿ. 25 ನಾಳೆ bandh ಕಡ್ಡಾಯ ಕಾಯಂ, ಕಡ್ಡಾಯ ಕಾಯಂ. 6ರಿಂದ 6 ಕಡ್ಡಾಯ ಕಾಯಂ ಕಾಯಂ ಕಾಯಂ.
ಬಂಧುಗಳೇ, ಒಂದು ನಿಮಿಷ. Vatal Nagaraj ಅವರ ನಾಯಕತ್ವದಲ್ಲಿ ಇಡೀ ಕರ್ನಾಟಕದ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೈ ಜೋಡಿಸುವಂಥ ಕೆಲಸಗಳು ಕಾಣ್ತಾ ಇದ್ದಾವೆ. ಇವತ್ತು ಕೆಲವು ಮಾಧ್ಯಮಗಳಲ್ಲಿ ಕೆಲವು ಸೃಷ್ಟಿಯನ್ನು ಮಾಡಿದಂಥದ್ದಷ್ಟೇ ನಿನ್ನೆ ಮೊನ್ನೆ. ಇವತ್ತು ಎಲ್ಲ ಹೋರಾಟದ ಕನ್ನಡ ಒಕ್ಕೂಟದ ಎಲ್ಲ ಮುಖಂಡರು ನಾಯಕರುಗಳಿದ್ದಾರೆ. ಯಾವುದೇ ಕಾರಣಕ್ಕೂ ಕನ್ನಡ ಒಕ್ಕೂಟದ ನಾಯಕರನ್ನ ಒಡೆಯಕ್ಕಾಗಲ್ಲ ಯಾವುದೇ ರಾಜಕಾರಣಿಗಳು. ಮೊದಲು ತಿಳ್ಕೋಬೇಕು. ಕೆಲವು ಅವ್ರ ಬೆಂಬಲ ಇಲ್ಲ, ಇವ್ರ ಬೆಂಬಲ ಇಲ್ಲ ಅಂತ ಒಕ್ಕೂಟದ ಎಲ್ಲ ನಾಯಕರುಗಳು ಇಲ್ಲೇ ಇದ್ದಾರೆ. ಇವತ್ತು ಅದನ್ನ ತಿಳ್ಕೊಂಡು Vatal Nagaraj ಅವರ ನಾಯಕತ್ವದಲ್ಲಿ ಕೊನೆವರೆಗೂ ನಾವು ಕೈ ಜೋಡಿಸುವಂಥ ಕೆಲಸವನ್ನು ಶಬ್ದ ಮಾಡ್ತಾ ಇದೀವಿ. ಇವತ್ತು ನಮ್ಮದು ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿಗೆ ತರಬೇಕು.
ಇಮಿಡಿಯೇಟ್ ಮಾತಾಡಿ. ನನ್ನ ಬಗ್ಗೆ ನೀವು ಅದೆಲ್ಲ ಹೇಳಕ್ ಹೋಗ್ಬೇಡಿ.
ಏನಿವತ್ತು ಚುನಾವಣೆ ಹತ್ರ ಬರ್ತಾ ಇದೆ, ಇವತ್ತು ಪ್ರಧಾನಮಂತ್ರಿಯವರು ಮಧ್ಯ ಪ್ರವೇಶ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ನನ್ನ ಜನ್ಮ ಜನ್ಮ ನಾವೆಲ್ಲ ಒಟ್ಟಾಗಿರ್ತೀವಿ.
ಪೂಜ್ಯ ಪ್ರಧಾನಿಯವರಲ್ಲೂ ನಮಗೆ ಒಳ್ಳೆ ಭಾವನೆ ಇದೆ. ನಾಯಕರು ಹೇಳ್ದಂಗೆ ಇವತ್ತು ಸಹ ಈಗಲೂ ಸಹ ಪ್ರಧಾನಿಯವರು ಅವ್ರ ಪಕ್ಷದ ಯಡಿಯೂರಪ್ಪನವರೇ ಹೇಳಿ ನಾನು ಮಧ್ಯಪ್ರದೇಶ ಪ್ರವೇಶ ಮಾಡಿಸ್ತೀನಿ ಅಂತ ನಾವು ಬಂದೋಬಸ್ತ್ ಆಗ್ತೀವಿ ನಾಯಕರ ಮೂಲಕ. ಇವತ್ತು ಯಾವುದೇ ಕಾರಣಕ್ಕೂ ರಾಜಕಾರಣ Vatal Nagaraj ಅವರು ಮಾಡ್ತಾ ಇಲ್ಲ. ಈ 5 ದಶಕಗಳಿಗೂ ಹೆಚ್ಚು ಕಾಲ ಸಮಗ್ರ ಕರ್ನಾಟಕದ ಹೈದರಾಬಾದ್ ಕರ್ನಾಟಕ ಇರ್ಬೋದು, ಮೈಸೂರು ಕರ್ನಾಟಕ ಇರ್ಬೋದು, ಮುಂಬೈ ಕರ್ನಾಟಕ ಇರ್ಬೋದು, ಯಾವುದೇ ಸಮಸ್ಯೆಗಳು ಬಂದಾಗ ಧ್ವನಿಯನ್ನು ಎತ್ತುವಂತ ಕೆಲಸವನ್ನು ನಾಯಕರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವು ಕೈ ಜೋಡಿಸುವಂತ ಕೆಲಸವನ್ನು ಮಾಡ್ತಾ ಇದೀವಿ. ಇವತ್ತು ನಮ್ಮ ಕನ್ನಡ ಸೇನೆಯ ಕಾರ್ಯಕರ್ತರಿರ್ಬೋದು, ಇಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತರಿರ್ಬೋದು, ತಮ್ಮ ತಮ್ಮ ಜಿಲ್ಲೆಯಲ್ಲಿ ಕನ್ನಡದ ಧ್ವಜ ನೀಡೋದ್ರ ಮೂಲಕ ಆ ಭಾಗದಲ್ಲಿ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ನಾಳೆ ಬೆಳಿಗ್ಗೆ 11 ಗಂಟೆಗೆ ಬೆಂಗಳೂರು ನಗರದ ಬೆಳಗ್ಗೆ 7 ಗಂಟೆಗೆ ತಮ್ಮ ತಮ್ಮ ಭಾಗದಲ್ಲಿ ಅಂಗಡಿಗಳನ್ನು ಬಂದ್ ಮಾಡಿಸೋದ್ರ ಮೂಲಕ, ಬಸ್ಗಳನ್ನು ಬಂದ್ ಮಾಡಿಸೋದ್ರ ಮೂಲಕ ಈ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಬೇಕು. ಸಮಗ್ರ ಕರ್ನಾಟಕ ಒಂದೇ, ಯಾವತ್ತು ದಯಮಾಡಿ ಇವತ್ತು ಹೊಡೆದಾಡ್ತಾ ಇದ್ದಾರೆ.
ಪೆಟ್ರೋಲ್ ಬಂದಿದ್ದು ಎಲ್ಲ ಮುಚ್ಚಬೇಕು ಅಂತ ಹೇಳಿ ಭದ್ರವಾಗಿ ಹೋಟೆಲ್ ಪೆಟ್ರೋಲ್ ಬಂಕ್ ಎಲ್ಲ ಮುಚ್ಚ.
ಉತ್ತರ ಕರ್ನಾಟಕಕ್ಕೂ ನಿಮ್ಗೆ ಸಂಬಂಧ ಅಂತಾರೆ. ಯಾರೊಬ್ರು ನಾಯಕರು ಆ ಥರ ಹೇಳ್ಬಾರ್ದು. ನಾವು ಸಮಗ್ರ ಕರ್ನಾಟಕದ ಪರವಾಗಿ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಇವತ್ತು ಯಾವುದೇ ಸಮಸ್ಯೆಗಳು ಬಂದಾಗ ವಾಟಾಳ್ ನಾಗರಾಜ್ ಅವರ ನಾಯಕತ್ವದಲ್ಲಿ ಹೋರಾಟವನ್ನು ತುಂಬ ಶಕ್ತಿಯನ್ನು ಮಾಡ್ತಾ ಇದ್ವಿ. ಇವತ್ತು ಶಾಲಾ ಕಾಲೇಜುಗಳಿಗೆ ರಜಾ ಕೊಟ್ಟಿದ್ದಾರೆ. ಮತ್ತು ಇವತ್ತು ಏನು ನಮ್ಮ ವಚ ಚೆನ್ನಾಗಿ KSRTC ಬಸ್ಗಳನ್ನ ಸ್ಟಾಪ್ ಮಾಡಿಸುವಂಥದ್ದು ಹೇಳಿದ್ದಾರೆ. ಹೀಗೆ ಹಲವಾರು ಎಲ್ಲ ಕನ್ನಡ ಪರ ಸಂಘಟನೆಗಳು ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾರೋ ಕೆಲವು ಕಿಡಿಗೇಡಿಗಳು ಚಳುವಳಿಯ ಗಂಧವೇ ಗೊತ್ತಿಲ್ಲದಂಥವ್ರು ಅಪಪ್ರಚಾರಕ್ಕೆ ಯಾರು ಈಡಾಗಬೇಡ್ರಿ. ಇವತ್ತೇನು ವಾಟಾಳ್ ನಾಗರಾಜ್ ಅವರ ನಾಯಕತ್ವದಲ್ಲಿ ಕನ್ನಡ ಒಕ್ಕೂಟದ ನಾಯಕರಿದ್ದವರು ಆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಿದ್ವಿ. ಕನ್ನಡ ಸೇನೆ ಕರ್ನಾಟಕ ಸಹ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ.
ಮಾತಾಡ
ಕನ್ನಡ ಒಕ್ಕೂಟ ವಾಟಾಳ್ ನಾಗರಾಜ್ ಅವರು ಕರೆದಿರುವಂತಹ ಬಂದ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾಳೆ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಸಂಪೂರ್ಣವಾದ ಬೆಂಬಲವನ್ನು ಕೊಡೋದ್ರ ಮುಖಾಂತರ ಯಾವುದೇ ಬಸ್ಗಳನ್ನು ರೋಡಿಗೆ ಇಳಿಸಲ್ಲ ಅಂತ ನಮ್ಮ ವಾಚಾ ಚೆನ್ನೇಗೌಡರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮೆಟ್ರೋ ಮತ್ತೆ ರೈಲ್ವೆ ಮತ್ತೆ ಲಾರಿಗಳು ಸಹ, IT BTಗಳು ಸಹ ಯಾವುದೇ ಕೆಲಸಗಳನ್ನು ಮಾಡಬಾರ್ದು. ಸಂಪೂರ್ಣ ಕರ್ನಾಟಕ ನಿಶಬ್ದ ಆಗಬೇಕಾಗಿದೆ. ಇದರ ಹಿಂದ್ಗಡೆ ನಮ್ಮ ಕಳಸಾ ಬಂಡೂರಿ ಮಹದಾಯಿ ಹೋರಾಟಗಾರರ ಕಣ್ಣೀರಿದೆ. 1000 ದಿನಗಳ ಹತ್ತಿರದಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯ ಹೋರಾಟಗಳನ್ನ ಮಾಡಿ ಕೊನೆಯದಾಗಿ ವಾಟಾಳ್ ನಾಗರಾಜ್ ಅವರು ಈ ಬಂದ್ಗೆ ಕರೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಮೂಲೆ ಮೂಲೆಯಲ್ಲಿ ಹೋರಾಟವನ್ನ ಮಾಡೋದ್ರ ಮುಖಾಂತರ ಈ ನಾಡಿನ ರೈತರ ಜೊತೆಯಲ್ಲಿ ಖಂಡಿತವಾಗಲೂ ಇರ್ತೀವಿ. ಇವತ್ತು ರಾಷ್ಟ್ರೀಯ ಪಕ್ಷದ ನಾಯಕರುಗಳು, ಬಿಜೆಪಿ ರಾಷ್ಟ್ರೀಯ ಪಕ್ಷದ ನಾಯಕರು ಇರ್ಬೋದು ಅಥವಾ ಕಾಂಗ್ರೆಸ್ನ ರಾಷ್ಟ್ರೀಯ ಪಕ್ಷದ ನಾಯಕರು ಬಂದರೂ ಸಹ ಕಪ್ಪು ಬಾವುಟವನ್ನ ತೋರಿಸುವಂತ ಕೆಲಸವನ್ನ ಕನ್ನಡ ಒಕ್ಕೂಟ ಮತ್ತೆ ಕನ್ನಡ ಪರ ಸಂಘಟನೆಗಳು ಮಾಡ್ತೀವಿ. ಪ್ರತಿಯೊಬ್ಬ ಕನ್ನಡಿಗರು ಮತ್ತೆ ಕನ್ನಡ ಪರ ಸಂಘಟನೆಗಳು ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕಂತೇಳಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಂತ ಇದ್ದೀವಿ. ಎಲ್ಲರೂ ಸಹ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು. ಯಾವುದೇ ಸ್ಟಾರ್ ಹೋಟ್ಲುಗಳು ನಾಳೆ ಓಪನ್ ಆಗಬಾರ್ದು. ಹೋಟ್ಲ್ ಸಂಘದ ಮಾಲೀಕರು ಸಹ ಮನವಿಯನ್ನ ಮಾಡ್ಕೊಂತ ಇದ್ದೀವಿ. ಎಲ್ಲರೂ ಸಹ ಬೆಂಬಲವನ್ನ ಕೊಡಬೇಕಾಗಿದೆ. ಯಾವುದೇ ಪೆಟ್ರೋಲ್ ಬಂಕುಗಳು ಸಹ ತೆರೀಬಾರ್ದು ಅನ್ನುವಂತ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಈ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನ ಕೊಡ್ಬೇಕಂತ ಮನವಿಯನ್ನ ಮಾಡ್ಕೊಂತ ಇದ್ದೀವಿ.
ಮಂಜುನಾಥ್ ಬಂದ್ಬಿಡಪ್ಪ ಈ ಕಡೆ.
ರಮೇಶ್ ಗೌಡ್ರೆ ಮಾತಾಡಿ.
ಮಾತ್ರ ರಮೇಶ್ ಗೌಡೆ 2 ನಿಮಿಷ ಮಾತಾಡ್ಬಿಡ.
ಮಾಧ್ಯಮದ ಮಿತ್ರರೇ, ಬಹುಶಃ ಡಾಕ್ಟರ್ ರಾಜ್ಕುಮಾರ್ ನಂತರ ಕನ್ನಡ ಚಳುವಳಿಯನ್ನ ಅತ್ಯಂತ ಯಶಸ್ವಿಯಾಗಿ ತೆಗೆದುಕೊಂಡು ಹೋಗ್ತಾ ಇರುವಂತವರು ವಾಟಾಳ್ ನಾಗರಾಜ್ ಅವರು. bandh ವಿಚಾರದಲ್ಲಿ bandh bandh ಅಂತ ಹೇಳ್ತಾರೆ ಅಂತೇಳಿ ಕೆಲವರು ಲೇವಡಿ ಮಾಡ್ತಾರೆ. ಹರ್ತಾಳಗಳು, ಧರಣಿಗಳು, ಉಪವಾಸ ಸತ್ಯಾಗ್ರಹಗಳು, ಲಾಠಿ ಏಟುಗಳು, ಜೈಲುವಾಸಗಳು ಎಲ್ಲವನ್ನ ಮಾಡಿದಂತ ಉತ್ತರ ಕರ್ನಾಟಕದ ಮಂದಿಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಉತ್ತರದವರ ಕೂಗಿಗೆ ದಕ್ಷಿಣದವರ ದನಿಯಾಗಬೇಕು, ಕಾವೇರಿ ಮಹದಾಯಿ ಒಂದು ಅನ್ನುವಂತಹ ನಿಟ್ಟಿನಲ್ಲಿ ವಾಟಾಳ್ ನಾಗರಾಜ್ ಅವರು ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡ್ರು. ಆ ದಿಟ್ಟ ನಿರ್ಧಾರಕ್ಕೆ ಕೆಲವರು ಪರಭಾಷಿಕರ ತಂತ್ರನೂ ಕೂಡ ಈ ಥರ ಅಡಗಿದೆ ಅಂತ ಅನ್ನೋದು ನನ್ನ ನೇರ ಆರೋಪ.
ಕೆಲವರು ಇದನ್ನ ಚಿತಾವಣೆಯನ್ನ ಮಾಡಿ ಒಡಕುಂಟು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಕೂಡಲೇ ನಿಲ್ಲಬೇಕು. bandh ಅಂತಂದ್ರೆ ಅಂತಿಮ ಅಸ್ತ್ರ ಅದು, ಕೊನೆಯ ಅಸ್ತ್ರ ಅದು, ಎಲ್ಲ ಅಸ್ತ್ರಗಳಿಂದ ಕೊನೆಯ ಅಸ್ತ್ರ ಅದು. ಯಾಕೆಂದ್ರೆ ಲಕ್ಷಾಂತರ ಕನ್ನಡ ಸಂಘಟನೆಗಳು ಬೇರೆ ಬೇರೆ ಸಣ್ಣ ಸಣ್ಣ ಫ್ಯಾಕ್ಟರಿಗಳಲ್ಲಿ ಇರ್ತವೆ. bandh ಮಾಡಿದಾಗ ಎಲ್ಲರೂ ಬಂದು ದನಿಗೂಡಿಸ್ತಾರೆ, ಒಂದು ಕನ್ನಡ ಶಕ್ತಿಯಾಗಿ ಹೊರಹೊಮ್ಮುತ್ತದೆ. ಡಾಕ್ಟರ್ ರಾಜ್ಕುಮಾರ್ ಹೇಗೆ bandh ಕರೆ ಕೊಡ್ತಿದ್ರು, ಅದಾದ ನಂತರ bandh ಕರೆ ಕೊಡ್ಲಿಕ್ಕೆ ಏಕೈಕ ನಾಯಕರು Vatal Nagaraj ಅವರು. ಅದನ್ನ ಲೇವಡಿ ಮಾಡುವಂಥವ್ರು ಕನ್ನಡದ ಶಕ್ತಿಗಳಲ್ಲ, ಅವರು ಕುಚೋದ್ಯ ಮಾಡುವಂಥವ್ರು. ಒಂದು ಕನ್ನಡ ಶಕ್ತಿಯನ್ನ ಹಾಳು ಮಾಡಿದ್ರ ಹಿಂದೆ ಪರಭಾಷಿಕರ ಕೈವಾಡಗಳು ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿ. ಇಲ್ಲಿ ರಾಜಕೀಯ ಕಾಣ್ತಾನೆ ಇಲ್ಲ, ಇಲ್ಲಿ ಎಲ್ಲೋ ಒಂದು ಇಡಿಯಷ್ಟು ರಾಜಕೀಯ ಕಾಣ್ತಿಲ್ಲ. Vatal Nagaraj ಅವರು 50 ವರ್ಷದಿಂದ ಹಂಗಾಗಿದ್ರೆ ಯಾವುದೋ ಪಕ್ಷದ ಜೊತೆ ಕೈ ಜೋಡಿಸಿದ್ರೆ ಅವರು ಮುಖ್ಯಮಂತ್ರಿ ಆಗುವಂತಹ ಅರ್ಹತೆ ಇತ್ತು. ಆದ್ರೆ ಅವರು ಯಾವುದೇ ಪಕ್ಷದ ಯಾವುದೇ ಒಂದು ಇದನ್ನ ಬಾಗಿಲು ತಟ್ಟಲಿಲ್ಲ ಅವರು. ಅಂತ ವ್ಯಕ್ತಿಗೆ ಕಳಂಕವನ್ನು ಹಚ್ಚುವಂಥದ್ದು ತಪ್ಪಬೇಕು. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ನಾಳಿನ ಬಂದ್ನಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತದೆ. ನಾಡಿನ ಎಲ್ಲ ರೈತ ಸಂಘ, ದಲಿತ ಸಂಘ, ಕನ್ನಡಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಕಾಂಗ್ರೆಸ್, JDS, BJP ಎಲ್ಲರೂ ಭಾಗವಹಿಸಬೇಕು. ಕುಮಾರ್ ಅವರು ಕರೆಕ್ಟಾಗಿ ಹೇಳಿದ್ರು, ನಾವ್ ಹೇಳ್ತಾ ಇದ್ದೇವೆ, ಪ್ರವೀಣ್ ಅವರು ಹೇಳಿದ್ರು. ರಾಹುಲ್ ಗಾಂಧಿ ಅವ್ರಿಗೂ ನಮ್ಮ ಪ್ರಶ್ನೆ ಇದೆ. ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ವಿಚಾರದಲ್ಲಿ ಇದರಲ್ಲಿ ಸ್ಪಷ್ಟವಾಗಿ ಹೇಳ್ಬೇಕು ಅವರು. ನಾವು ಅವ್ರನ್ನೇನು ಕೇಳ್ತಾ ಇಲ್ಲ ಅಂತಿಲ್ಲ. ಮಹದಾಯಿ ವಿಚಾರದಲ್ಲಿ modi ಬಾಯಿ ಬಿಡಬೇಕು. ಇದು ದೇವೇಗೌಡರು ಅಷ್ಟೇ, ದೇವೇಗೌಡರು ಈಗಾಗಲೇ ಪರವಾಗಿದ್ದಾರೆ, ಅದಕ್ಕೆ ನಾವು ಅವ್ರನ್ನ ಕೇಳ್ತಾ ಇಲ್ಲ. ಹಂಗಂದ ತಕ್ಷಣ ಒಂದು ಪಕ್ಷದ ಮುಖವಾಣಿ ಅಂತೂ ಬಂದಲ್ಲ, ಇದು ಇಡೀ ಸಮಸ್ತ ಕನ್ನಡಿಗರ bandh. ಅದು ಬಹುಶಃ ಡಾಕ್ಟರ್ ರಾಜ್ಕುಮಾರ್ ನಂತರ ಏನಾದ್ರೂ bandh ಮಾಡುವ ಒಂದು ಶಕ್ತಿ ಇದ್ರೆ ಅದು Vatal Nagaraj ಅವರು ಅಂತ ಹೇಳಕ್ಕೆ ಇಷ್ಟಪಡ್ತಾರೆ.
ಇದು ಕನ್ನಡಪರ ಹೋರಾಟಗಾರರು ಬೆಂಗಳೂರಲ್ಲಿ ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿ Vatal Nagaraj ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ನಾಳಿನ bandhನ ರೂಪುರೇಷೆ ಕುರಿತಂತೆ ಮಾಹಿತಿಯನ್ನ ಕೊಟ್ಟಿರುವುದು. ಕಳಸಾ ಬಂಡೂರಿ ಯೋಜನೆಗಾಗಿ ನಾಳೆ ಏನು KarnatakaBandhಗೆ ಕರೆ ಕೊಡಲಾಗಿದೆ. ನಾಳೆಯ bandh ರೂಪುರೇಷೆ ಕುರಿತಂತೆ ಬೆಂಗಳೂರಲ್ಲಿ ಹೋರಾಟಗಾರರಿಂದ ಜಂಟಿ ಸುದ್ದಿಗೋಷ್ಠಿ ನಡೆಸಲಾಯಿತು. ನಾಳೆಯ bandhಗೆ ವಿವಿಧ ಸಂಘಟನೆಗಳು ಬೆಂಬಲ ಕೊಟ್ಟಿವೆ. ರಾಜ್ಯ ಸರ್ಕಾರಿ ನೌಕರರ ಸಂಘ, ಲಾರಿ ಚಾಲಕರ ಸಂಘ, ಆಟೋ ಚಾಲಕರ ಸಂಘ, ಖಾಸಗಿ ಶಾಲೆಗಳ ಒಕ್ಕೂಟ, ರಾಜ್ಯ ಫಿಲಂ ಚೇಂಬರ್ನಿಂದ ನಾಳೆಯ bandhಗೆ ಬೆಂಬಲವನ್ನು ನೀಡಲಾಗಿದ್ದು, ರಾಜಕೀಯ ಪ್ರೇರಿತ bandh ಇದಲ್ಲ, ಇದು ಸಾರ್ವಜನಿಕರ bandh ಅಂತ ಬೆಂಗಳೂರಲ್ಲಿ ಹೋರಾಟಗಾರರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.